ಈಗ ಇವತ್ತು ಕಮಿಷನರ್ ಅವರಿಗೆ ಒಂದು ದೂರು ಕೊಟ್ಟಿದ್ದೀರಾ Daivaradhane ಅಪಮಾನದ ಬಗ್ಗೆ, ಏನಿದಕ್ಕೆ ಕಾರಣ?
ನಾವೊಂದು ಎಲ್ಲ ಸಮಾನ ಮನಸ್ಕರು ಒಂದು ತುಳುನಾಡ Daivaradhane ಸಂರಕ್ಷಣಾ ವೇದಿಕೆ Mangalore ಇದರ ಒಂದು ವತಿಯಿಂದ ನಾವು ಈ ನಮ್ಮ ಯುವ ವೇದಿಕೆಯಿಂದ ನಾವು ನಮ್ಮ Mangalore ಸಹಾಯಕ ಆಯುಕ್ತರಿಗೆ ಒಂದು ಮನವಿಯನ್ನು ಮಾಡಿದ್ದೇವೆ. ಅಂದರೆ ಈ ತುಳುನಾಡಿನಲ್ಲಿ Daivaradhane ನಮ್ಮದೊಂದು ಮೂಲ ನಂಬಿಕೆಯ ಒಂದು ಸ್ವರೂಪ ನಮ್ಮದು. ಯಾಕಂದರೆ ನಾವು ಎನಿಸಿದಂದರೆ ನಮ್ಮದು ದೈವದ್ದು ಏನಿದ್ದರೂ ನಾವು ಒಂದು ದೈವದ ಗುಡಿಯಲ್ಲಿ ನೋಡಬೇಕು, ಇಲ್ಲ ದೈವದ ಅಂಗಳದಲ್ಲಿ ನೋಡಬೇಕು. ಅದನ್ನು ಬಿಟ್ಟು ನಾವು ಹೊರಗಡೆ ನೋಡುವಂಥ, ಹೊರಗಡೆ ಪ್ರಪಂಚಕ್ಕೆ ಹೋಗುವಂಥದ್ದು ನಮ್ಮ ದೈವದ್ದು ಇದರಲ್ಲಿಯೂ ಕೂಡ ಇಲ್ಲ, ಪದ್ಧತಿಯಲ್ಲಿಯೂ ಕೂಡ ಇಲ್ಲ. ಅದಕ್ಕಾಗಿ ನಾವು ಏನಿದ್ದರೂ ನಮ್ಮದು ದೈವದ ಆಚರಣೆಗಳು ಆಡಂಬರವಾಗದೆ ಭಕ್ತಿಪೂರ್ವಕವಾಗಿ ನಾವು ನಮ್ಮ ಹಿರಿಯವರು ಹೇಗೆ ನಂಬಿಕೊಂಡು ಬಂದಿದ್ದಾರ ಅದೇ ರೀತಿಯಲ್ಲಿ ನಾವು ನಮ್ಮ ದೈವಸ್ಥಾನದಲ್ಲೇ ನೋಡಬೇಕು ಹೊರತು ಇನ್ನು ಇವತ್ತು ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ಬರ್ಬೋದು ಅಥವಾ ಧಾರಾವಾಹಿ ಅಥವಾ ಸಿನಿಮಾ ರಂಗದಲ್ಲಿ ಕೂಡ ಬರುವಂಥ ಇದು ವ್ಯವಸ್ಥೆಗೆ ಹೋಗಿದೆ. ಬದಲಾಗಿ ಅದು ನಾವೀಗ ನಮ್ಮ ಇದನ್ನು ಇಲ್ಲಿ ಒಂದು ವ್ಯಾಪಾರವಾಗಿ ಇದನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳೋದು ಇಷ್ಟೇ, ನಮ್ಮದು ಮೂಲ ಆರಾಧನೆ ಏನುಂಟು ಅದು ದೈವಸ್ಥಾನದಲ್ಲಿ ನೆಲೆಯಾಗಿ ಇರಲಿ. ಬದಲಾಗಿ ಯಾರು ಅದರಲ್ಲಿ ವ್ಯವಹಾರವನ್ನು ತೋರಿಸೋದು ಬೇಡ ಅಥವಾ ನಮ್ಮ ನಂಬಿಕೆಗೆ ಒಂದು ಧಕ್ಕೆ ಬರುವಂಥ ಕಾರ್ಯವನ್ನು ಕೂಡ ಮಾಡೋದು ಬೇಡ ಅಂತ ಹೇಳಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನಾವು ಪ್ರತಿಯೊಂದು ರಂಗದಲ್ಲಿ ಕೂಡ ನಾವು ಇದರಲ್ಲಿ ಮನವರಿಕೆ ಮಾಡ್ತೇವೆ. ನಾವೆಲ್ಲ ದೈವ ಭಕ್ತರು ಸಮಾನ ಮನಸ್ಕರಾಗಿ ನಾವು ಈ ಒಂದು ಹೋರಾಟದಲ್ಲಿ ನಾವು ಪಾಲ್ಗೊಳ್ತಿದ್ದೇವೆ.
ಮುಂದಿನ ದಿನಗಳಲ್ಲಿ ಕಠಿಣ ಹೋರಾಟವನ್ನು ಕೂಡ ಮಾಡಬೇಕು. ಈಗ ಇವತ್ತು ಕಮಿಷನರ್ ಅವರಿಗೆ ಒಂದು ದೂರು ಕೊಟ್ಟಿದ್ದೀರಾ Daivaradhane ಅಪಮಾನದ ಬಗ್ಗೆ, ಏನಿದಕ್ಕೆ ಕಾರಣ?
ನಾವೊಂದು ಎಲ್ಲ ಸಮಾನ ಮನಸ್ಕರು ಒಂದು ತುಳುನಾಡ Daivaradhane ಸಂರಕ್ಷಣಾ ವೇದಿಕೆ Mangalore ಇದರ ಒಂದು ವತಿಯಿಂದ ನಾವು ಈ ನಮ್ಮ ಯುವ ವೇದಿಕೆಯಿಂದ ನಾವು ನಮ್ಮ Mangalore ಸಹಾಯಕ ಆಯುಕ್ತರಿಗೆ ಒಂದು ಮನವಿಯನ್ನು ಮಾಡಿದ್ದೇವೆ. ಅಂದರೆ ಈ ತುಳುನಾಡಿನಲ್ಲಿ Daivaradhane ನಮ್ಮದೊಂದು ಮೂಲ ನಂಬಿಕೆಯ ಒಂದು ಸ್ವರೂಪ ನಮ್ಮದು. ಯಾಕಂದರೆ ನಾವು ಎನಿಸಿದಂದರೆ ನಮ್ಮದು ದೈವದ್ದು ಏನಿದ್ದರೂ ನಾವು ಒಂದು ದೈವದ ಗುಡಿಯಲ್ಲಿ ನೋಡಬೇಕು, ಇಲ್ಲ ದೈವದ ಅಂಗಳದಲ್ಲಿ ನೋಡಬೇಕು. ಅದನ್ನು ಬಿಟ್ಟು ನಾವು ಹೊರಗಡೆ ನೋಡುವಂಥ, ಹೊರಗಡೆ ಪ್ರಪಂಚಕ್ಕೆ ಹೋಗುವಂಥದ್ದು ನಮ್ಮ ದೈವದ್ದು ಇದರಲ್ಲಿಯೂ ಕೂಡ ಇಲ್ಲ, ಪದ್ಧತಿಯಲ್ಲಿಯೂ ಕೂಡ ಇಲ್ಲ. ಅದಕ್ಕಾಗಿ ನಾವು ಏನಿದ್ದರೂ ನಮ್ಮದು ದೈವದ ಆಚರಣೆಗಳು ಆಡಂಬರವಾಗದೆ ಭಕ್ತಿಪೂರ್ವಕವಾಗಿ ನಾವು ನಮ್ಮ ಹಿರಿಯವರು ಹೇಗೆ ನಂಬಿಕೊಂಡು ಬಂದಿದ್ದಾರ ಅದೇ ರೀತಿಯಲ್ಲಿ ನಾವು ನಮ್ಮ ದೈವಸ್ಥಾನದಲ್ಲೇ ನೋಡಬೇಕು ಹೊರತು ಇನ್ನು ಇವತ್ತು ರಂಗಭೂಮಿಯಲ್ಲಿ ನಾಟಕಗಳಲ್ಲಿ ಬರ್ಬೋದು ಅಥವಾ ಧಾರಾವಾಹಿ ಅಥವಾ ಸಿನಿಮಾ ರಂಗದಲ್ಲಿ ಕೂಡ ಬರುವಂಥ ಇದು ವ್ಯವಸ್ಥೆಗೆ ಹೋಗಿದೆ. ಬದಲಾಗಿ ಅದು ನಾವೀಗ ನಮ್ಮ ಇದನ್ನು ಇಲ್ಲಿ ಒಂದು ವ್ಯಾಪಾರವಾಗಿ ಇದನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳೋದು ಇಷ್ಟೇ, ನಮ್ಮದು ಮೂಲ ಆರಾಧನೆ ಏನುಂಟು ಅದು ದೈವಸ್ಥಾನದಲ್ಲಿ ನೆಲೆಯಾಗಿ ಇರಲಿ. ಬದಲಾಗಿ ಯಾರು ಅದರಲ್ಲಿ ವ್ಯವಹಾರವನ್ನು ತೋರಿಸೋದು ಬೇಡ ಅಥವಾ ನಮ್ಮ ನಂಬಿಕೆಗೆ ಒಂದು ಧಕ್ಕೆ ಬರುವಂಥ ಕಾರ್ಯವನ್ನು ಕೂಡ ಮಾಡೋದು ಬೇಡ ಅಂತ ಹೇಳಿ.